ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ನಾವು ಕಲ್ಯಾಣಿ ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ತುಂಬ ಬೆಳಗ್ಗೆ 8 ಗಂಟೆಗೆ ಹೋಗಿರೋದ್ರಿಂದ ತುಂಬಾ ರಶ್ ಇತ್ತು, ದೊಡ್ಡ ಕ್ಯೂ ಕೂಡ ಇತ್ತು. ಹಾಗೇ ದೇವ್ರ ದರ್ಶನ ಮಾಡೋಕ್ಕೆ ಹೋದ್ವಿ. 8:30ಗೆ ನಿಂತ್ಕೊಂಡಿದ್ದಕ್ಕೆ ನಮಗೆ 9:30ಗೆ ದೇವ್ರ ದರ್ಶನ ಆಯಿತು.
ತಗೊಳ್ಳಿ.
ಹುಡುಗರಿಗೆ ಸರಿಯಾಗಿ ಹ್ಯಾಂಡಲ್ ಮಾಡಕ್ಕೆ ಬರ್ತಿಲ್ಲ.
ವೈಕುಂಠ ಏಕಾದಶಿ ದಿನ ಕೂಡ ತೀರ್ಥ ಸ್ನಾನ ಇತ್ತು. ನಾನಿದೇ ಮೊದಲ ಬಾರಿ ಇಲ್ಲಿ ನೋಡ್ತಾ ಇರೋದು. ನನಗೆ ಗೊತ್ತಿರಲಿಲ್ಲ ಇಲ್ಲಿ ತೀರ್ಥ ಸ್ನಾನನೂ ಕೂಡ ಇದೆ ಅಂತ. ಹಾಗೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಪ್ರಸಾದಕ್ಕೆ ಅಂತ ಬಂದಿದ್ದೀವಿ ಫ್ರೆಂಡ್ಸ್. ಈ ದೇವಸ್ಥಾನಕ್ಕೆ ನಾವು ಪ್ರತಿ ವರ್ಷವೂ ಕೂಡ ಬರ್ತಾ ಇದ್ದೆ. ಇಷ್ಟು ರಶ್ ಏನಿಲ್ಲ, ಈ ಸರಿ ತುಂಬ ರಶ್ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್.